ಓ ಏನ್ ಹೇಳಿ ಮುಕ್ಲಾರೆ ನಶೆ ಇದು ಬ್ರೋ. ನನ್ನ ಹೆಸರು ಇನ್ಮೇಲಿಂದ ಜಾಲಿ ನಾಯ್ಡು ಅಂತ ಇಟ್ಕೊಂತೀನಿ ಬ್ರೋ. ಸುಖ ಗುರು, ಈ ತರ ರೈಡ್ ಮಾಡ್ಕೊಂಡು ಈ ತರ ವ್ಯೂ ಅಲ್ಲಿ ನಶಾ ಏರ್ಸ್ಕೊಳ್ಳೋದು ಸುಖ ಗುರು. ಡೈಲಿ ವ್ಯೂಸು ಸ್ನೇಹಿತರೆ ಇವ್ರಿಗೆ. ನಮ್ಮ ಯೂಟ್ಯೂಬಲ್ಲಿ ವ್ಯೂಸ್ ಇಲ್ಲ ಅಂದ್ರು ಇವ್ರು ಡೈಲಿ ವ್ಯೂಸು. ಹಾಂ ಇರಪ್ಪ, ಏನು ನಿಂಗೆ ಪಾರ್ಕಿಂಗ್ ಕಾಸು ಹಾಕ್ಬೇಕಾ? ಎಲ್ಲಿ ಬರ್ತಾ ಇದೆ ಗಾಡಿ ಬ್ರೋ? ನಿಂಗೆ ತಿಕಾಗಂಚಲಿ ತಾನೆ? ಬಾರ ಇಲ್ಲಿ. ನಿಂಗೆ ತಿಕಾಗಂಚಲಿ ತಾನೆ? ನಿಂಗೆ ತಿಕಾಗಂಚಲಿ ತಾನೆ?
ನಿಮ್ಮ ಅಮ್ಮನ ಪಿಂಡ.
ಓ ನಮಸ್ಕಾರ ಸರ್, ತುಂಬ ಖುಷಿ ಆಯಿತು ಮೀಟ್ ಮಾಡಿ. ಎಲ್ಲಿ ಸರ್? ಬಳ್ಳಾರಿನಾ? ಹೊಸಪೇಟೆ. ಓ ಸೊ ಇದೇನು ನೋಡ್ತಾ ಇದ್ದೀರಾ, ಇದು ಸಾರತಂಗ್ ಲೇಕ್ ಸ್ನೇಹಿತರೆ. ಕ್ರೇಜಿ ವ್ಯೂ ಇದೆ, ಬ್ಲೂ ಸ್ಕೈ ಇದೆ. ಆ ಕಡೆ ಎಲ್ಲ ಸಿಕ್ಕಾಪಟ್ಟೆ ಮಳೆ, ಬಟ್ ಈ ಕಡೆ ನೋಡಿ ಹೆಂಗಿದೆ ಲ್ಯಾಂಡ್ಸ್ಕೇಪ್, ಬ್ಯೂಟಿಫುಲ್ ಆಗಿದೆ ಅಲ್ಲ. ನನ್ನ ಮೆಮೊರಿ ಕಾರ್ಡ್ ಚೇಂಜ್ ಮಾಡ್ಕೊಳ್ಬೇಕು. ಎರಡನೇ ಮೆಮೊರಿ ಕಾರ್ಡ್ ಆಗೋಯ್ತು, ಇನ್ನೊಂದು 10 ನಿಮಿಷ ಇದೆ, ಎಲ್ಲನ ಚೇಂಜ್ ಮಾಡ್ಕೊಬೇಕು ಸ್ನೇಹಿತರೆ. ಸೊ ಆಲ್ಮೋಸ್ಟ್ ಒಂದು 40 ಕಿಲೋಮೀಟ್ರು ಜರ್ನಿ ನಾಥುಲಾ ಪಾಸಿಂದ ಜುಲುಕ್ಕು. ಸೊ ನಾವು ಇವತ್ತು ಜುಲುಕಲ್ಲಿ ಸ್ಟೇ ಆಗಿ ನೆಕ್ಸ್ಟ್ ದಿವಸ ಜುಲುಕಿಂದ ಸಿಕ್ಕಿಂನ ಎಕ್ಸಿಟ್ ಆಗ್ತಾ ಇದ್ದೀವಿ. ಸೊ ನಾಳೆಗೆ ನಮ್ಮ ಒಂದು ಸಿಕ್ಕಿಂ ಎಕ್ಸ್ಪ್ಲೋರೇಷನ್ ಮುಗಿಯತ್ತೆ. ಅದಾದಮೇಲೆ ನಾವು ಬೆಂಗಳೂರಿಗೆ ಹೋಗೋದು. ಬೆಂಗಳೂರಿಗೆ ಹೋಗೋಕ್ಕಿಂತ ಮುಂಚೆ ವಾರಣಾಸಿಯಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಗಂಗಾ ಆರತಿ ನೋಡ್ಕೊಂಡು ಹೋಗೋಣ ಅಂತ. ಸುಮಾರು ವರ್ಷಗಳ ಕನಸು ವಾರಣಾಸಿ ಬೈಕಲ್ಲಿ ಹೋಗಿ ಗಂಗಾ ಆರತಿ ನೋಡಬೇಕು ಅಂತ. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಅದೆಲ್ಲ ಮುಂದಿನ ಎಪಿಸೋಡ್ಸಲ್ಲಿ ನೋಡ್ತೀರಾ. You are at 13,924 feet height. Apple Watch ಏನು ಹೇಳುತ್ತೆ? 13,800 ಫೀಟ್ ಹೇಳ್ತಾ ಇದೆ. ಪರವಾಗಿಲ್ಲ, almost close. Memory card change ಮಾಡ್ಕೊಳ್ಳೋಣ ಅಂದರೆ ಮಳೆ ಬರ್ತಾ ಇದೆ. ಆನ್ the route Baba Mandir ಅಂತ ಬರುತ್ತೆ, ಹರ್ಭಜನ್ ಬಾಬಾ ಮಂದಿರ್ ಅಂತ. ಸೊ ಆ ರೂಟ್ ತಗೊಂಡು ಹೋಗ್ಬೇಕು ನಾವು ಜುಲುಕ್ಗೆ. ಅದಕ್ಕೂ ಪರ್ಮಿಷನ್ ತೊಗೊಂಡಿದ್ದೀವಿ ನಾವು. ಇದೆಲ್ಲ ನಮ್ಗೆ ಅವಾಗಲೇ ಕಾಣಿಸೇ ಇರಲಿಲ್ಲ, ಫುಲ್ಲು ಫಾಗ್ ಇತ್ತು. ಹೋದ ಎಪಿಸೋಡಲ್ಲಿ ನೋಡಿರ್ತೀರ. ಇವಾಗ ಕ್ರೇಜಿಯಾಗಿ ಓಪನ್ ಆಗಿದೆ. ಒಳ್ಳೆ ಫಾರಿನ್ ಸ್ವಿಟ್ಜರ್ಲ್ಯಾಂಡಲ್ಲಿ ಯುರೋಪಲ್ಲಿ ಓಡಿಸ್ದಂಗಿದೆ. ವಾವ್, ಇದರಲ್ಲಿ ಯಾವುದೋ ಒಂದು ಎಲಿಫೆಂಟ್ ಲೇಕ್ ಅಂತ ಬರುತ್ತೆ. ಎಲಿಫೆಂಟ್ ಶೇಪಲ್ಲಿ ಇರೋದ್ರಿಂದ ಮೋಸ್ಟ್ಲಿ ಇದೆ ಅನ್ಸುತ್ತೆ. ಯಾವ ಆ್ಯಂಗಲಿಂದ ಎಲಿಫೆಂಟ್ ಥರ ಕಾಣಿಸ್ತಾ ಇದೆ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ಓ ಮೈ ಗಾಡ್, ಏನಿದೆ ಗುರು ವ್ಯೂ ನೋಡಿ. ಇಲ್ಲಿ ನಾವು ಅವಾಗಲೇ ಹಿಂಗೆ ಬಂದ್ವಿ, ಇವಾಗ ಹಿಂಗೆ ಹೋಗ್ಬೇಕು. ಸೊ ಜುಲುಕ್ ಇಲ್ಲಿಂದ ನೋಡಿ 43 kilometres. War memorial and museum ಸಹ ಇದೆ ಸ್ನೇಹಿತರೆ ಇಲ್ಲಿ. ಇದು ಸಾರತಂಗು, ಇದು ವಾರ್ ಮೆಮೋರಿಯಲ್. ಅಪ್ಪ ಏನು ಗುರು ವ್ಯೂ ಗುರು. ಇಲ್ಲಿ ಮಳೆ ಬರ್ತಾ ಇಲ್ಲ, ಬಿಸಿಲಿದೆ. ಮೆಮೊರಿ ಕಾರ್ಡ್ ಚೇಂಜ್ ಮಾಡ್ಕೊಂಡ್ಬಿಡ್ತೀನಿ. ಎರಡನೇ ಮೆಮೊರಿ ಕಾರ್ಡ್ ಮುಕ್ತಾಯ ಸ್ನೇಹಿತರೆ. ಸೊ ಮೆಮೊರಿ ಕಾರ್ಡ್ ಚೇಂಜ್ ಆಯಿತು. ಸೊ ಮೇಲಿಂದ ನೋಡಿದ್ವಲ್ಲ ಅದೇ ಕೆರೆ ಇವಾಗ ಪಕ್ಕದಲ್ಲಿ ನೋಡ್ತಾ ಇದ್ದೀವಿ. ಸಾಕಾತಾಗಿದೆ ಸ್ನೇಹಿತರೆ, ಬ್ಯೂಟಿ. ಬಾಯ್. ಆ್ಯಕ್ಚುಲಿ ನಾನು ಜಾಸ್ತಿ ಈ ಥರ ಕೆಲಸ ಮಾಡೋರು ಅಂದರೆ ಈ ಥರ ಹೆಂಗೆ ಹಾರ್ಡ್ ಫಿಸಿಕಲ್ ವರ್ಕು ನಾನು ಜಾಸ್ತಿ ಹೆಣ್ಮಕ್ಳನ್ನ ಬೇರೆ ಯಾವ ಇದರಲ್ಲೂ ನೋಡಿಲ್ಲ, ಯಾವ ಸಿಟಿಯಲ್ಲೂ ನೋಡಿಲ್ಲ, ಯಾವ ಸ್ಟೇಟಲ್ಲೂ ನೋಡಿಲ್ಲ. ಸಿಕ್ಕಿಂನಲ್ಲಿ ಈ ಥರ ರೋಡ್ ವರ್ಕ್ ಎಲ್ಲ ಎಷ್ಟು ಜನ ಮಹಿಳೆಯರು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ತುಂಬ ಜನ ಲೇಡೀಸ್ ಮಾಡ್ತಾ ಇದ್ದಾರೆ. ಅದೇ ನನಗೆ ಸಖತ್ ಆಶ್ಚರ್ಯ.
ಬೆಂಗಳೂರಲ್ಲಿ ಇತ್ಕೊಂಡು ನಾವು ಲೇಡೀಸ್ ಕೆಲಸ ಮಾಡೋದು ಕಂಪ್ಯೂಟರ್ ಮುಂದೆ ಅಷ್ಟೇ ನೋಡಿರೋದು. ಬಟ್ ನೋಡಿ ಈ ಥರ ಒಂದು ಕ್ರೇಜಿ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. ಹಂಗು ಲೇಕ್ ಅಂತೆ ಸ್ನೇಹಿತರೆ, ಇದು ಹಂಗು ಲೇಕ್. ನೋಡಿ ಹಿಂಗೂ ಇರುತ್ತೆ ಹಂಗು ಲೇಕ್. ವಾವ್, ಹೆಂಗ್ ಫಾಗ್ ಎದ್ದೊಳ್ತಾ ಇದೆ ಸ್ನೇಹಿತರೆ. ಸೊ ಸಿಲ್ಕ್ ರೂಟಿಗೆ ಹೋಗ್ತಾ ಇದೀವಿ. ಬೋದ್ ಎಪಿಸೋಡ್ಸಲ್ಲಿ ನಾರ್ತ್ ಸಿಕ್ಕಿಮ್ ಸಿಲ್ಕ್ ರೂಟ್ ತೋರಿಸ್ದೆ, ಇವಾಗ ಈಸ್ಟ್ ಸಿಕ್ಕಿಮ್ಮು ಅಂದರೆ ಜುಲುಕ್ ಸಿಲ್ಕ್ ರೂಟ್ ತೋರಿಸ್ತೀನಿ ಬನ್ನಿ. ಇಲ್ಲೊಂದು ಬೇಸ್ ಕ್ಯಾಂಪ್ ಇದೆ ಆರ್ಮಿ ಅವ್ರದ್ದು, ರೈಟ್ ಸೈಡು. ವಾ, ಆ ಎಲ್ಲೋ ಫ್ಲವರ್ಸ್ಗೂ ಆ ಗ್ರೀನಿಶ್ ಗ್ರಾಸ್ಗೂ ಆ ಮಿಸ್ಟಿಗೂ ಅದ್ಭುತ. ಯಾರಿಗುಂಟು ಯಾರಿಗಿಲ್ಲ ಸ್ನೇಹಿತರೆ. ಫ್ರೀಯಾಗಿ ಇಂಟರ್ನೆಟ್ ಹಾಕ್ಸ್ಕೊಂಡು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ ನೀವೆಲ್ಲ, ಜಾಲಿ ಬಿಡಿ. ನೋಡಿ ಇವರೆಲ್ಲ ಕೆಲಸ ಮಾಡೋರು ನೋಡಿ, ಎಲ್ಲ ಹೆಣ್ಮಕ್ಳು, ಕ್ರೇಜಿ. ಓ ಏನ್ರಿ Switzerland. Hey guys, I'm Gowtham Naidu. I'm vlogging from Switzerland. This is Europe, and how's the view? You have to comment and how's my accent, because I can't believe this is India. This feels like some foreign country. So only I'm putting this accent. Oh, what is this? One guy pulse. Kya bhaiya, middle road mein. Now I feel like India. <laughs> ಅಯ್ಯೋ ಏನ್ ಗುರು, ಶಿವ ಗುರು, ಶಿವ ಶಿವ, ಹರ ಹರ ಮಹಾದೇವ್. ಉಧರ್ ಕೈಸಾ ಜಾ ಸಕ್ತೆ?
जा सकते हैं लेकिन पैदल जाना पड़ेगा आपको इधर से।
ಬೈಕ್ ಮೇ ನೈ ಚಾಹಿಯೆ.
बाइक में नहीं जाएगा इधर से।
ಸ್ನೇಹಿತರೆ, ಅಲ್ಲಿ ಶಿವ ಸ್ಟ್ಯಾಚು ಇತ್ತು ಸ್ನೇಹಿತರೆ, ಹಿಂದೆ ಫಾಲ್ಸ್ ಇತ್ತು, 2 ಸೆಕೆಂಡ್ ಮುಂದೆ ಕಾಣಿಸ್ತಾ ಇತ್ತು. ಸೈಡ್ ಹಾಕೊಂಡ್ವಿ, ಅವ್ರನ್ನ ಹಂಗ ಹೋಗಕ್ಕಾಗತ್ತಾ ಅಂತ ಕೇಳಿದ್ವಿ, ಫಾಗ್ ಕ್ಲೋಸೇ ಮಾಡ್ಬಿಡ್ತು ವ್ಯೂನ. ಶಿವ ಹಂಗೆ ದರ್ಶನ ಕೊಟ್ಟು ಮಾಯಾನೇ ಆಗ್ಬಿಟ್ರು. ಇಬ್ರು ವೇಟ್ ಮಾಡೋಣ ಬ್ರೋ, ಶಿವ ಅಷ್ಟು ದೂರದಿಂದ ಬಂದಿದೀವಪ್ಪ, ಒಂದೇ ಒಂದ್ಸರಿ ಕಾಣಿಸ್ಬಿಡಪ್ಪ ಬ್ರೋ. ಏನು ಹೇಳಿ ಬ್ರೋ, ಎಂಥ ವ್ಯೂ ಇತ್ತು ಬ್ರೋ, ಫಾಲ್ಸ್ ಎಲ್ಲ ಕಾಣಿಸ್ತಾ ಇತ್ತಲ್ಲ ಬ್ರೋ. ಶಿವ, ಏಯ್ ಶಿವ ಬಂತು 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 ಬಂತು, ಶಿವ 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 ಶಿವ, ಬತ್ತೀಯ ಹೋಗ್ತೀಯ ಏನಯ್ಯ ನೀನು? ಹೋಗ್ಲಿರು, ಮೊಬೈಲಲ್ಲಾರು ಮಾಡ್ಕೊತೀನಿ ವಿಡಿಯೋ. ಹಾಂ
निकालो है, निकालो इधर।
ಇರಪ್ಪ, ಏನು ನಿಂಗೆ ಪಾರ್ಕಿಂಗ್ ಕಾಸು ಹಾಕ್ಬೇಕಾ?
गाड़ी बहुत ज़्यादा चलता है ना।
ಎಲ್ಲಿ ಬರ್ತಾಯಿದೆ ಗಾಡಿ ಬ್ರೋ? ನಿಂಗೆ ತಿಕಾಗಂಚಲ್ಲಿ ತಾನೆ? ಬಾರ ಇಲ್ಲಿ. ನಿಂಗೆ ತಿಕಾಗಂಚಲ್ಲಿ ತಾನೆ? ನಿಂಗೆ ತಿಕಾಗಂಚಲ್ಲಿ ತಾನೆ?
क्या?
ನಿಮ್ಮ ಅಮ್ಮನ ಪಿಂಡ.
ಅಲ್ಲ, ಇಲ್ಲಿ ಪಾರ್ಕಿಂಗ್ ದುಡ್ಡು ಹಾಕ್ಬೇಕು ಅಂತ ಕಳ್ಸ್ಬಿಟ್ಟ ನಮ್ಮನ್ನ. Welcome to Harbhajan. ಓ, ಇದೆ ಸ್ನೇಹಿತರೆ ಬಾಬಾ ಮಂದಿರ್ ಇದು.
ಶ್ರೀನಿವಾಸ್.
ಹಾಂ ನಮಸ್ಕಾರ ಸರ್, ತುಂಬ ಖುಷಿ ಆಯಿತು ಮೀಟ್ ಮಾಡಿ. ಎಲ್ಲಿ ಸರ್? ಬಳ್ಳಾರಿನಾ?
ನಂದು ಹೊಸಪೇಟೆ.
ಹೊಸಪೇಟೆ. ಓ, ಅಲ್ಲಿ ಏನಿತ್ತು ಬ್ರೋ ಶಿವಾದು ವ್ಯೂ,
Next level falls.
ಫೋಟೋ ಹಿಡಿದ್ರಿ ತಾನೆ?
ಫೋಟೋ ಬರಲಿಲ್ಲ, ಒಂದೊಂದು ಸೆಕೆಂಡ್ ಬಂತು, ಆಮೇಲೆ ಹೋಯ್ತು. ಅಲ್ಲ ಗುರು, ಶೂ ಹಾಕೊಂಡು ಒಳಗೆಲ್ಲ ಹೋಗ್ತವ್ರೆ ಬಾಬಾ ಮಂದಿರ ಅಂದ್ಬಿಟ್ಟು. ಏ ಗುರು, ಅದು ಇದು ಸಮಾಧಿ ಅನ್ಸತ್ ಗುರು. ಅವರು ಅಲ್ಲಿ ಫೋಟೋ ಹಾಕಿದಾರಲ್ಲ, ಅವ್ರದ್ದು ಬ್ರೀಫ್ ಹಿಸ್ಟ್ರಿ ಅಂತಿದೆ. ಅಲ್ಲೊಂದು ಹೋಗ್ಬಿಟ್ಟು ಏನೋ ಹಿಸ್ಟ್ರಿ ಬರ್ದಿದ್ದಾರೆ, ಅದು ನೋಡ್ಕೊಂಬಂದ್ಬಿಡ್ಲಾ. Baba Harbhajan was born on 30th August 1946 at village Sadrana. Out got enrolled into Punjab Regiment of Indian Army as Sipai, serving with 23 Punjab in East Sikkim. Babaji expired while escorting a mule column from Tukula to Dongchula. The death occurred, slipped and fell into Nullah. The fast current carried his body 2 kilometers from the site of the accident. It is widely believed that Sipai Harbhajan Singh appeared in the dreams of a colleague. ಈ ಅಮ್ಮ ಅಡ್ಡ ಬಂದ್ಬಿಟ್ಲಲ್ಲ ಗುರು. ಓಕೆ ಬಿಡಿ, ಆಮೇಲೆ ಓದ್ಕೊಂತೀನಿ. ಏಯ್ ಗುರು, ಶಿವದು ಓಪನ್ ಆಯಿತು, ಬಾ ಗುರು. ಸರಿ, ಓಪನ್ ಆಗಿದೆ, ಬಾ ಗುರು. ಸ್ನೇಹಿತರೆ, ಶಿವದು ಓಪನ್ ಆಯಿತು ನೋಡಿ. ಅಷ್ಟೇ, ನಮ್ಮ ಶಿವ ನಮ್ಗೆ ಮೋಸ ಮಾಡಲ್ಲ, ಯಾವಾಗ ವ್ಯೂ ಬೇಕೋ ಅವಾಗ ಕೊಡ್ತಾನೆ.
हे शंकर, हे शंकर बोले लहरी, हे शंकर बोले लहरी, हे शंकर बोले लहरी, हे शंकर बोले लहरी। हे शिव का बंधन किया करूं मैं, शिव का बंधन किया करूं। ओ मेरी एक सुनो अंतर्यामी, मेरी एक सुनो अंतर्यामी। पकड़ बम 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 लहरी है, पकड़ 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 बम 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 लहरी।
ಹಾಯ್. <laughs> ನೋಡಿ ಸ್ನೇಹಿತರೆ, ಹೇಳಿಲ್ವಾ ನೋಡಿ, ಹೆಣ್ಮಕ್ಳೇ ಜಾಸ್ತಿ ಇಲ್ಲಿ ಕೆಲಸ ಮಾಡೋರು. On the way to Suluk. Oh Jolly bro, ನನ್ನ ಹೆಸರು ಇನ್ಮೇಲಿಂದ ಜಾಲಿ ನಾಯ್ಡು ಅಂತ ಇಟ್ಕೊತೀನಿ ಬ್ರೋ. ಎಷ್ಟು ಜಾಲಿ ಮಾಡ್ತೀನಿ ನಾನು ನೋಡಿ. ಓ ಚಾಕ್ಲೇಟ್ ಗುರು, ಸ್ಲೈಡಿಂಗು. ಓಹ್ ಅಯ್ಯೋ, ರೈಟ್ ಸೈಡ್ ನೋಡಿ ಬ್ರೋ, ಕಳ್ದು ಹೋಗ್ತೀವಿ. <laughs> ಆಲ್ರೆಡಿ ಕಳ್ದೋಗಿದ್ದೀವಿ. ಗಾಡಿ ಬೇರೆ ಎಳಿತಾ ಇಲ್ಲ ಗುರು.
ಓ, ಏನೋ ಕೆಲಸ ಮಾಡ್ತಾ ಇದೆ ಭಯ್ಯ, ಟೀ ಕುಡಿತಾವ್ರೆ. ಓ, ಅವಾಗಲೇ ಹೊಸಪೇಟೆ ಅವರು ಮಾತಾಡ್ಸ್ತಾರಲ್ಲ ಸ್ನೇಹಿತರೆ, ಆ ಟ್ರಕ್ ಓಡಿಸ್ತವ್ರೆ ಮುಂದೆ, ಮಿಲ್ಟ್ರಿ ಟ್ರಕ್ಕು. ಎಲ್ಲೋದ್ರೂ ಕರ್ನಾಟಕ ಅವ್ರು ಸಿಗ್ತಾರೆ ನೋಡಿ. ಅದು ನಮ್ಮ ಕನ್ನಡಿಗರ ಪವರ್ ಅಂದರೆ. ನಮ್ಮ ಕರ್ನಾಟಕ ಎಷ್ಟು ಯೋಧರನ್ನ ಕೊಡ್ತಾ ಇದೆ ನೋಡಿ. ಮತ್ತೆ ಅಣ್ಣ ಬ್ರೋ, ಹೆಂಗ್ ಹೋಗ್ತಾ ಇದ್ದೀರಾ ಬ್ರೋ? ದಾರಿ ಯಾವುದಯ್ಯ ವೈಕುಂಠಕ್ಕೆ ಅಂತ ಹೋಗ್ತಾನೆ ಇದ್ದೀರಲ್ಲ ಬ್ರೋ. ಬ್ರೋ ರಾಕ್ಷಸ ಬ್ರೋ ಇವನು, ಎಣ್ಣೆ ಹೊಡೆದ್ಬಿಟ್ರೆ ಮಧು ಅಪ್ಪ ಕಚ್ಚಾಕ್ಬಿಡ್ತಾನೆ. ಬೇರೆನೇ ನಶಾ ಸ್ನೇಹಿತರೆ ಇದು, ಏನ್ ಹೇಳಿ ಮುಕ್ಲಾರ ನಶೆ ಇದು. ಈ ಜೀವನ ಒಂದು ಯಾತರೆ, ಸುಸ್ತಾಗವರ್ಗು ಹೊಡಿಬೇಕು ಗಾಡಿನ. Highest golf course in the world. ಓಹೋ ನೋಡಿ ಸ್ನೇಹಿತರೆ, 13,000 ಅಡಿ ಗಾಲ್ಫ್ ಕ್ಲಬ್ ಸ್ಟೇಡಿಯಂ. ಓಯ್, ಯಾರನ್ನೋ ಹೊಡೆದ್ಬಿಟ್ಟಾರ ಗುರು ತಲೆಗೆ. ಆಮೇಲೆ ಏನ್ ಹೇಳಿ, ಡೈರೆಕ್ಟ್ ಶೂಟು ಫಟ್ ಅಂತ. ಅದು ಎಷ್ಟು ವೆಯ್ಟ್ ಇರೋದು ಗೊತ್ತಾ ಬಾಲು? ಅಪ್ಪ, ನಮ್ಮ ಸಾಮಾನ್ದು ಹಂಗೆ ಇದ್ದಿದ್ರೆ ಹೆಂಗಿರ್ತೈತಲ್ಲ, ನಡಿಯೋಕೆ ಆಗ್ತಾ ಇರ್ಲಿಲ್ಲ. ಹಾಯ್, ಏನ್ ಗುರು ಸಖತ್ತಾಗಿದೆ ಚಿಕ್ಕ ಚಿಕ್ಕ ಮನೆಗಳು ಈ ಬ್ಯಾಕ್ ಗ್ರೌಂಡ್ಗೆ. ಅಪ್ಪ ಏನಿದೆ ಗುರು, ಕ್ರೇಜಿ ಅಲ್ಲ? ಡೈಲಿ ವ್ಯೂಸು ಸ್ನೇಹಿತರೆ ಇವ್ರಿಗೆ. ನಮ್ಮ ಯೂಟ್ಯೂಬಲ್ಲಿ ವ್ಯೂಸ್ ಇಲ್ಲ ಅಂದ್ರು ಇವ್ರು ಡೈಲಿ ವ್ಯೂಸು ನೋಡಿ. ಇಲ್ಲೂ ಎಷ್ಟು ಚೆನ್ನಾಗಿದೆ ಫ್ಲವರ್ಸ್, ಎಲ್ಲೋ ಎಲ್ಲೋ ಫ್ಲವರ್ಸ್, ಸಖತ್ ಗುರು. Left side sir salute. ಇದು ಚೆಕ್ ಪೋಸ್ಟ್ ಗುರು, ಪರ್ಮಿಟ್ ಡಾಕ್ಯುಮೆಂಟ್ಸ್ ತಗೊಂಬನ್ನಿ. Kupup police station check post ಇದು. ಬ್ರೋ ಹೆಲ್ಮೆಟ್ ಎಲ್ಲ ಯಾಕೆ ಬ್ರೋ ತೆಗಿಬೇಕು ಡಾಕ್ಯುಮೆಂಟ್ಸ್ ಕೊಡೋಕ್ಕೆ? ಏನು ಹೇಳಿ ಇವನು, ಗ್ಲೌಸ್ ಬಿಚ್ಚಿ ಹೆಲ್ಮೆಟ್ ಬಿಚ್ಚಿ ಕ್ಲೀನು. ನಶೆ ಗುರು ವರುಣು, ನಶೆಯಲ್ಲಿದ್ದಾನೆ.
ಅವರು ಶಿಸ್ತಿಗೆ ಬೆಲೆ ಕೊಡೋರು.
ವರುಣ್ಗೆ ಹಾಕೊಂಡು ಹೊಡಿತಾರೆ ಇವಾಗ. ಸುಮ್ಮನೆ ಏನೇನೋ ಹೇಳ್ತಾನೆ ಬ್ರೋ ಇವನು, ಎಕ್ಸ್ಟ್ರಾ ದೆಂಗ್ತಾನಲ್ಲಿ ಹೋಗ್ಬಿಟ್ಟು. ಅವ್ರಿಗೇನು ಅವ್ರು ಪರ್ಮಿಟ್ ಡಾಕ್ಯುಮೆಂಟ್ಸ್ ಕೊಟ್ಟರೆ ಸ್ಟ್ಯಾಂಪ್ ಹೊಡ್ದು ಕೊಡ್ತಾರಪ್ಪ. ಇವನು ಆ ಇನ್ನೊಬ್ಬ ಇದ್ದ, ಅವ್ರು ಹೋದ್ರು, ಅವ್ರು BMW ಅವ್ರದ್ದು ಬೇಗ ಹೋಗತ್ತೆ, ಒಂದು 10 ನಿಮಿಷ ದೆಂಗ್ತಾನೆ ಅವ್ರಿಗೆ. ಹ್ಞೂ, ಇವ್ರೇನಾದ್ರು ಕರ್ನಾಟಕದವ್ರು ಆಗಿದ್ರೆ ಏಯ್ ಶೂಟ್ ಹಾಕ್ಬೇಡ ಹೋಗಪ್ಪ ಆಯಿತು ಅನ್ನಿರೋರು. ಪಾಪ ಇವ್ರಿಗೂ ಟೈಮ್ ಪಾಸ್ ಆಗ್ಬೇಕಲ್ಲ, ಇವರು ಶೂಟ್ ಹಾಕ್ಸ್ಕೊಂತಾರೆ. ನೋಡಿ ಬ್ರೋ ಇನ್ನೂ ದೆಂಗ್ತಾವನೆ.
One eternity later.
Thank you bye ಅಂದ್ಬಿಟ್ಟ ಗುರು ಆಫೀಸರ್ಗೆ. ಸುಖ ಗುರು, ಈ ಥರ ರೈಡ್ ಮಾಡಿಕೊಂಡು ಈ ಥರ ವ್ಯೂ ಅಲ್ಲಿ ನಶ ಏರಿಸ್ಕೊಳ್ಳೋದು ಸುಖ ಗುರು. ಏನು ಹೇಳಿ ಸ್ನೇಹಿತರೆ? When red flags are displayed, firing is in progress ಅಂತೆ. ಹಾಂ, ಏನು ಹೇಳಿ ಸ್ನೇಹಿತರೆ, ನೆಸ್ಕೆಫೆ ಗುರು ಅದು. ಇವನು ಒಳ್ಳೆ ಶೂಟ್ರು ಎಲ್ಲರೂ. ಓಕೆ ಬ್ರೋ, ಕುಡೀರಿ ಬ್ರೋ. ಬ್ರೋ, ಇದೆಲ್ಲ ಲ್ಯಾಂಡ್ ಸ್ಲೈಡ್ ಏರಿಯಾ ಬ್ರೋ, ಹಿಂಗೆಲ್ಲ ನಿಲ್ಸ್ಕೊಂಬಾರ್ದು. ವರುಣ್ ನೋಡಿ ಸ್ನೇಹಿತರೆ, ಮತ್ತೆ ಮತ್ತೆ ಅಲ್ಲಿ ಶೂಟ್ ಹಾಕಕ್ಕೆ ಹೋದ. ಶೂಟ್ ವರುಣ್ ಅಂತ ಸ್ನೇಹಿತರೆ ಇವನು. ನನ್ನ ಹೆಸರು ಜಾಲಿ ನಾಯ್ಡು, ಅವನ ಹೆಸರು ಶೂಟ್ ವರುಣು. ಇವನು ಬೈಟ್ ಮಧು. ಬೈಟ್ ಮಧು ಏನಕ್ಕೆ ಅಂದರೆ ಅವನು ನೈಟ್ ಆದರೆ ಕಚ್ತಾನೆ ಸ್ನೇಹಿತರೆ ಎಣ್ಣೆ ಹೊಡೆದ್ಬಿಟ್ಟು. ಶೂಟ್ ವರುಣ್ ಯಾಕೆ ಅಂತ ಹೇಳಿದ್ರೆ, ಯಾರು ಕಾಣಿಸಿದ್ರು ಮಿನಿಮಮ್ ಅಂದರೆ 5 ನಿಮಿಷ ಮಾತಾಡ್ತಾನೆ ವರುಣು. ಅಂದರೆ ದಾವಣಗೆರೆ ಅವರಲ್ವಾ, ಚೆನ್ನಾಗಿ ವಿಚಾರಿಸ್ಕೊಂತಾನೆ. ಯಾವ ಊರು ನೀವು, ಎಲ್ಲಿಂದ ಬಂದ್ರಿ, ಯಾಕೆ ಬಂದ್ರಿ, ಏನು ಮಾಡ್ತಾ ಇದ್ದೀರಾ ನೀವು ಅಂತ ಫುಲ್ಲು ವಿಚಾರಿಸೋದು ಶೂಟ್ ವರುಣು. ನಾವು ಜಾಲಿ ನಾವು ರಿಟರ್ನ್ ವಿತ್ ಮೆಮೊರೀಸ್.